Friends, good morning ಎಲ್ಲರಿಗೂ, ಬೆಳಗ್ಗೆದ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ, ಏನು ಮಾಡ್ಲಕತ್ತೀರಿ? Welcome to Ambika Santosh kutumba vlogs. Friends, ನಮ್ಮ ಮಮ್ಮಿ ಮೆಣಸಿಕಾಯಿ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡ್ಲಕತ್ತಾಳ, ಮತ್ತು ಟಮಾಟೆ ಭೀ ಮಾಡ್ತಾಳ. ಅದೇನದ ಮಮ್ಮಿ, ಕೊತ್ತಂಬರಿ ಇಲ್ಲ? ಇವತ್ತು ಯಾವ್ದೋ ಹಬ್ಬ ಅದ ಮಮ್ಮಿ, ಯಾವ್ದು ಹಬ್ಬ ಅದ?
ಇವತ್ತದ ಸಂಕ್ರಾಂತಿ ಹಬ್ಬ. ಈಗ ಎಲ್ಲರೂ ನಮ್ಮ ಮನ್ಯಾಗ ಈಗ ಏನಂತಾರ, ಶೇಂಗಾದ ಹೋಳ್ಗಿ ಮತ್ತಂದ್ರ ಬ್ಯಾಳಿ ಹೋಳ್ಗಿ ಮಾಡ್ಲತ್ತೀವಿ, ಚಿತ್ರಾನ್ನ, ಸಾರ, ಗಟ್ಬ್ಯಾಳಿ ಎಲ್ಲ ಬಕ್ಕುಳಷ್ಟು ಐಟಮ್ ಮಾಡವ್ರಿ. ಯಾಕಂದ್ರೆ ಇವತ್ತ ಹಬ್ಬ ಅದ ಅಲ್ರಿ. ನಮ್ಮ ಮಾಮವ್ರು ಇವತ್ತ ಹೊಳಿಗೆ ಹೋಗ್ತದ, ದೇವರ ಹೊಳಿಗೆ ಹೋಗ್ತಾವಂತ್ರಿ. ವೀರಭದ್ರೇಶ್ವರ ಪಾಲ್ಕಿ ಒಯ್ತಾರಿ ಹೊಳಿಗೆ. ಸೊ ಅದಕ್ಕೋಸ್ಕರ ಎಲ್ಲ ಅಡ್ಗೆ ಮಾಡ್ಲತ್ತೀವಿ, ಎಲ್ಲ ಪ್ರಿಪ್ರೇಷನ್ ನಡ್ದದಂದ್ರಿ ನಮ್ಮ ಮನ್ಯಾಗ. ಅಲ್ಲಿ ನೋಡಿ, ಮಿಕ್ಕು ಅವ್ರ ಪಪ್ಪ ಇಬ್ರು ಚಾ ಕುಡ್ಲಿತ್ತಾರ, ಅಲ್ಲ ಅವ್ರ ಆಯಿ ಹೋಳ್ಗಿ ನಡ್ಸ್ಯಾಳ.
ಆಯಿ ಹೋಳ್ಗೆ ಮಾಡ್ಲಕತ್ತಿದಿ, ಶೇಂಗಾದ ಹೋಳಿಗೆ.
Yo man, yo.
ಅಲ್ಲಿ ಪಪ್ಪ ಪಪ್ಪ ಮಾತಾಡ್ತಾರ ಹೋಗಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಚಿತ್ರಾನ್ನ ಮಾಡ್ಲಕತ್ತಾಳ. ಮತ್ತೆ ಏನೇನು ಮಾಡ್ಲಕತ್ತಿದ್ ಮಮ್ಮಿ?
ಚಿತ್ರಾನ್ನ ಮಾಡಕತ್ತೀವಿ, ಗಟ್ಬ್ಯಾಳಿ ಮಾಡಕತ್ತೀವಿ, ಶೇಂಗಾದ ಹೋಳ್ಗಿ ಮಾಡ್ತೀವಿ, ಬ್ಯಾಳಿ ಹೋಳ್ಗಿ ಮಾಡ್ಲತ್ತೀವಿ. ಹಪ್ಪಳ, ಬಜ್ಜಿ ಅದಿನ ಬಹಳಷ್ಟು ಪ್ರಿಪ್ರೇಷನ್ ಮಾಡೋದದ. ಈಗ ಜರ ಪಟ ಪಟ ಮಾಡಿ ಮಾಮರು ಹೊಳಿ ಹೋತಾರ, ಅವ್ರಿಗೆ ಕುಪ್ಪೆಲ್ಲ ಕೊಟ್ಟು ಕಳಿಸ್ತೀವಿ. ಆಮ್ಯಾಗಿನ ನಿತಿ ನಿತಿ ಬೇರೆ ಅಡ್ಗೆಗಳು ಮಾಡ್ತೀವಿ. ಏನೇನ್ ಕೊಟ್ಟು ಕಳಿಸ್ತೀವಿ ನೋಡಕತ್ತೀವಿ ಟಿಫಿನ್. ನೋಡ್ರಿ, ನಮ್ ಗಾರ್ಡನ್ದಾಗಿಂದು ಇಲ್ಲಿ ಮಸ್ತ್ ಅನ್ನತ್ತ ನೋಡ್ರಿ. ನಮ್ದು ಹೊಲ ಅದ ರೀ, ಹೊಲದಾಗಿಂದ ಈಗ ಬದ್ನಿಕಾಯಿ ಕಡ್ಲಿತ್ತ. ಚಿಕ್ಕು ಅಲ್ಲೇ ಅದ ನೋಡಿ, ನಿನ್ ಹಿಂದೆ ಅದ ಇನ್ನೊಂದು ಅದ ನೋಡಿ, ನಿನ್ ಹಿಂದೆ ಕಲ್ ಕಲಿ ಕಲ್ಲಿ ಅದ ನೋಡಿ ನಿನ್ ಹಿಂದೆ ಇನ್ನೊಂದು. ಹಾ, ಕಲ್ಲಿ. ಹ್ಞೂ, ಸಾವ್ಕಾಸ್ ಕಡಿ. ಮಾಮರೀಗ ಹೊಳಿಗೆ ಹೋತಾರಲ್ರಿ, ಅದಕ್ಕೆ ಬಡ ಬಡ ಈಗ ಅಡ್ಗೆ ಮಾಡೋದು ನಡ್ದದ ನೋಡ್ರಿ. ನಾ ಅತ್ತಿ ಇಬ್ರು ನಾನ್ ಸ್ಟಾಪ್ ಅಡ್ಗೆ ನಡ್ದದ ನೋಡಿ. ಜಲ್ದಿ ಜಲ್ದಿ ಕಡಿ ಅಮ್ಮ. ಕಿಲ್ನು ಅದ ನೋಡಿ, ಕಾ ಕಲಿಗ ಕಲ್ ಕಚ್ಚಾಕ. ಹಾ, ಅದ್ರ ತೆಳಗ್ನು ಅಮ್ಮ, ಗಿಡ ಕಡ್ಯಂಗ ಇದ್ದಿ, ಆರಾಮ್ಸೆ ಕಡಿ, ಸಾವ್ಕಾಸಮ್ಮ. ಅಲ್ಲ ಅತ್ತ ಬುಡುಕ್ ಕಲ್ ಕಲ್ ಬುಡುಕ್ ಕಲ್ ಬುಡುಕ ಕಿಲ್ಲೇ ಬುಡುಕ ಕಲ್ಲು. ಹಾ, ಕಲ್ಲಿಗ. ಹಾ, ಕಡಿ ಜಲ್ದಿ ಜಲ್ದಿ. ಹಾ, ಕಡಿ, ಅದನ್ನು ಕಡಿ, ಕದನು ಕಡಿ. ಕದು ಸಣ್ಣದಲ್ಲೋ ಕದು. ನೋಡ್ರಿ, ಏಸ್ ಬದ್ನಿಕಾಯಿ ಕಡ್ಕೊಂಬಂದಾನ್ರಿ. ಆ ಅದು ಬೇಡ, ಕದು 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 ಮುಂದಿಂದು ಒಂದು ಕಲ್ಲೊಂದು. ಈಗ ರೀ ಕೀಸ್ ಬದ್ನಿಕಾಯಿ ಆಗ್ಯಾವ ನೋಡ್ರಿ. ಈಗ ಮಿಕ್ಕೊಂಡು ಕೂತಾನ, ಇಲ್ಲಿ ಮಾಮ ನಿಂತಾರ. ಈಗ ರೀ ಎಲ್ಲರೂ ಕಲ್ತು ಈಗ ಬದ್ನಿಕಾಯಿ ಕೊಡ್ಸ್ತತಿ ಅವ್ನ ಕೈ ನಿಂತ. ಅದು ಬೇಡ, ಅದು ಕದು ಅಲ್ಲದ ನೋಡಿ ಕಲ್ಲಿ ಲಾಸ್ಟಿಗ, ಲಾಸ್ಟ್ ಫುಲ್ ಅಲ್ಲಿ ಕಾರ್ನರಿಗೆ ಅದ ನೋಡುಗ. ಹಾ, ಅಲ್ಲಿ ಸಾಕ್ರಿ. ಅವಿಸ್ ಬದ್ನಿಕಾಯಿ, ಇವಿಸ್ ಬದ್ನಿಕಾಯಿ ಬಡ ಬಡ ಪಲ್ಯ ಮಾಡ್ತೀನಿ ಈಗ. ನೋಡ್ರಿ ನಮ್ ತೋಟದ್, ನೋಡ್ರಿ ನಮ್ ತೋಟದ ಬದ್ನಿಕಾಯಿ ನೋಡ್ರಿ. ಈಗ ಮಸ್ತ್ ಈಗ ಎಡಗಾಯಿ ಮಾಡಕತ್ತೀವಿ ನೋಡ್ರಿ. ಎಷ್ಟ್ ಚಂದ ಅವ ನೋಡ್ರಿ, ಎಕ್ದಮ್ ತಾಜಾ ತಾಜಾ. ಈಗ ಅವಾಗ ಈಗಿಂದ ಈಗ ಕಡೆಯೋದು, ಈಗಿಂದ ಈಗ ಮಾಡೋದು.
ಮತ್ತೆ ಅವ ಯಾರು? ಏಯ್! ಬಾ ಬಾ ಈ ಕಡೆ. ಹಾ.
ಅವಾಗಿನ ಹಿಡಿದು ಬಂದ್ ಅಂಕಲ್ ಮಾತಾಡ್ಲತ್ತದ ಅದು.
ಏನ್ ಬೇಕು? ಹಾ.
ಅವಾಗಿನ ಹಿಡಿದು ತಾತ ಮಾತಾಡತ್ತದ ಅದು.
ಏನು?
ಇನ್ನಾಗಲೇ ಭಾರಿ ಚಂದ ನೋಡತ್ತಿತ್ತು ಹಿಂದ್ ಕೂತ್ ಕೇಸಿ ಮಾರಿ ಮಾರಿ.
ಬಾ.
ಆಗ.
ಬಾ ಅಲ್ಲ.
ಹ್ಞೂ.
ಬಾ ಬಾ, ಏನ್ ಬೇಕು ಬಾ.
ಐನಗಳೇ ಅಂಕಲ್ ಹಿಂಗ ಹಿಂದ್ ಕೂತ್ಕೆಸಿನ ಪಾರ್ಗಳು ಮಾಡಲ್ಲ, ಹಿಂದ್ ಕೂತು ಹಂಗ್ ಮಾಡಕತ್ತದ.
ಬಾ.
ವಲ್ಲ ಐ ಎಷ್ಟ್ ಹತ್ತಿ ಇದ್ರ ನಾಟಕ.
ಬಾ ಬಾ ಬಾ.
ತುಂಡಿಲೆ ಹೇಳಲ್ಲಕತ್ತದ.
ವಾ, ಓಡೋಯ್ತು ಓಡೋಯ್ತು.
ಹಾ, ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಇವತ್ತು ಗಂಡಸರ್ ಭೋಗಿನೂ ಅದಾರಿ, ಹಬ್ಬನೂ ಅದಾರಿ. ಈಗ ಅವ್ರ ಮೂರು ಮಂದಿ ಪಾರ್ಟಿನೂ ಅದಾರಿ, <laughs> ಮುತ್ಯ ಮೊಮ್ಮಕ್ಕಳು ಮಗಂದು. ಸೊ ಅವ್ರಿಗೆ ಪೂರಾ ಪ್ಲೇಟ್ ಒಂದು ಹಚ್ಚಿ ಕೊಟ್ಟಿವಿ ನೋಡ್ರಿ. ಇದ್ರ ಪ್ಲೇಟ್ನಾಗ ಏನೇನ್ ಅದ ನೋಡ್ರಿ. ಈಗ ಹೋಳ್ಗಿ ಅದ, ಶೇಂಗಾದ ಹೋಳ್ಗಿ ಮತ್ತು ಬ್ಯಾಳಿ ಹೋಳ್ಗಿ, ಈಗ ಖಾರ, ಪೇಡ, ದಿಲ್ಪಸಂದ, ಖಜೂರಿ, ಅಂಗೂರಣ್ಣ, ಚಿಕ್ಕು, ಬಾರೆಹಣ್ಣ, ಈಗ ಚಕ್ಕಿ ಗಿಕ್ಕಿ ಎಲ್ಲ ಅದ ರೀ. ಮತ್ತು ಕುಸ್ರಾಳ್ನು ಎಲ್ಲರೂ ಇಟ್ಟಿವಿ. ಇದೇ ರೀತಿ ನಿಮ್ಮೆಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಇಲ್ಲಿ ದೊಡ್ಡ ದೊಡ್ಡ ಅಣ್ಣದವ್ರು ಕೂತಾರ, ಫುಲ್ ಪಂತಿಗೆ ಫುಲ್ ಅವ್ರದ್ದು ಫುಲ್ ಜೋರ್ ಭೋಗಿ ನಡ್ದದ ನೋಡ್ರಿ. ಏ, ಹೆಂಗದಾರು ಎಲ್ಲ? ಆ ಸೂಪರ. ತಿನ್ರಿ ಎಲ್ಲರೂ, ಬಡ ಬಡ ತಿನ್ರಿ. ನಮ್ಮ ಅಣ್ಣದವ್ರು ನೋಡ್ರಿ ಹೆಂಗಾರ. ನಮ್ದು ಎರಡು ಚಿಕ್ಕು ಮಿಕ್ಕು ಪಾಪು ಜೀವನ ಎಲ್ಲರೂ ಕೂತಾರ ಈಗ. ಏ ತಿರು ಪಾಪು, ತಗೋ ತಗೋ, ಅದ್ರಾಗ ನಾವು ಖಾರ ಅದು ತಗೋ, ಬಾರಿಕಾಯಿ ಖಾರ ಖಜೂರಿ ತಗೋರಿ.
ಪಾಪು ಹೆಸರಿಲ್ಲ, ಪಾಪುನವ್ರ ಆತದ ನೋಡಿ.
ಏ ಅಪ್ಪ, ನಿನ್ನಿ ಫುಲ್ ರೀ ಅಂಕಲ್. ನಿನ್ನಿ ಇಬ್ರು ಅಣ್ಣದವ್ರು ಬಂದಾರ್ರಿ. ಏ ನೀ ಪಾಪೆ ಇದ್ದಿಲ್ಲ ಅಂತಾರಿ ಅವನಿಗೆ. ಫುಲ್ ಫೇಮಸ್ ಆಗ್ಯಾನ್ರಿ ಈಗ ಅವ. ನೋಡ್ರಿ, ನಮ್ದು ಶೇಂಗಾ ಹೋಳಿಗೆ ರೆಡಿ ಆಗ್ಯದ, ಚಪಾತಿ ರೆಡಿ ಆಗ್ಯದ, ಚಿತ್ರಾನ್ನ ರೆಡಿ ಆಗ್ಯದ, ಎಣ್ಣಿ ಬದ್ನಿಕಾಯಿ ಪಲ್ಯ ರೆಡಿ ಆಗ್ಯದ, ಮತ್ತಂದ್ರ ಗಟ್ಪಾಳಿ ರೆಡಿ ಆಗ್ಯದ. ಈಗ ಫುಲ್ ಅರ್ಜೆಂಟ್ ಅದ. ಈಗ ಮಾಮೋರ್ ಹೋಲಕ್ ರೆಡಿ ಆಗ್ಯಾರ. ಈಗ ಕೊಟ್ ಕಳ್ಸ್ಲತ್ತೀವಿ ಅವ್ರಿಗೆ. ನೋಡ್ರಿ, ಮಸ್ತನತ್ತ ಈಗ ಚಿತ್ರಾನ್ನ ಕಟ್ಟಿನ್ರಿ. ಈಗ ಇದ್ರಾಗ ಎಣ್ಣಿ ಬದ್ನಿಕಾಯಿ ಪಲ್ಯ ಕಟ್ಟದ, ಇದ್ರಾಗ ಗಡ್ಬಾಳಿ, ಚಪಾತಿ ಮತ್ತ ಹೋಳ್ಗಿ, ಎರಡು ಉಳ್ಳಾಗಡ್ಡಿ ಇಟ್ಟಿವ್ರಿ. ಮಾಮವ್ರೀಗ ಹೊಳಿಗ್ ಹೋಲಕತ್ತಾರ ನೋಡ್ರಿ. ಪರ್ಫೆಕ್ಟ್ ಆಗಿ ಕೇಸಿಂದ್ರ ಅಡ್ಗಿ ಎಲ್ಲ ರೆಡಿ ಆಗ್ಯದ ನೋಡ್ರಿ. ಮತ್ತೊಂದ್ ನೀರಿನ ಬಾಟಲ್ ಎಲ್ಲ. ಉಪ್ಪಿನಕಾಯಿ ಬೇಕ್ರಿ? ಆಯ್ತು, ಒಂದಿಷ್ಟು ಉಪ್ಪಿನಕಾಯಿನೂ ಕಟ್ತೀರಿ ಪಟ ಪಟ. ಇಲ್ಲಿ ಬದ್ನಿಕಾಯಿ, ಇಲ್ಲಿ ರೈಸ್, ಇಲ್ಲಿ ಗಡ್ಬಾಳಿ, ಅಲ್ಲಿ ಹೋಳ್ಗಿ ಮತ್ತೆ ಚಪಾತಿ ನಡ್ದ. ಬಾ ಬಿಸಿ ಬಿಸಿ ಶೆಡ್ಯೂಲ್ ನಡ್ದದ್ರಿ. ಮತ್ತೆ ನಾವೇ ಮಾತಾಡ್ತೀವಿ. ಮಾಮ ಹೋದೊಳಗೆ ಬಗ್ಗು ಬಿಸಿ ಅದ, ಅಲ್ಲಿ ಹೋಲತ್ತಾರ ನೋಡ್. ಮಾಮಲ್ ಕೂತಾರ ನೋಡ್ರಿ. ಮಾಮಾಗ್ ತೋರ್ಸಪ್ಪ ನಮ್ಮ ಮಾಮಾಗ. ಏನ ಮಾಗ್ ತೋರ್ಸು. <laughs> ಕ್ಯಾಮ್ರಾಮ್ಯಾನ್ ಯಾರಾಗ್ಯಾರ ಅಂದ್ರ ಸಂತೋಷ್ ಕುಮಾರ್ ಅವ್ರ ಕ್ಯಾಮ್ರಾಮ್ಯಾನ್ ಆಗ್ಯಾರ್ರಿ. ಎಲ್ಲರೂ ಗಡಬಡ್ಲೆ ಓಡಾಡಕತ್ತೀವಿ ರೊಟ್ಟಿ ಉಪ್ಪಿನ.
ಡಬ್ಬಿ ಬಟ್ಲಾಗ ಹಾಕು.
ನಿಂದ್ರ ನಿಂದ್ರ, ಕಟ್ತೀನಿ ಕಟ್ತೀನಿ. ನಿಂದ್ರ, ಒಂದ್ ಸಣ್ಣ ಟಿಫಿನ್ ಇಲ್ಲದ ಇಲ್ಲದ ಕದು. ನೀನ್ ಜೀರಿಗೆದು ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟಿಂದ ಖಾಲಿ ಮಾಡಿ ನೋಡ.
ನೋಡ್ರಿ, ಇದು ದೇವರ ಪಾಲ್ಕಿ ಅದ ನೋಡ್ರಿ. ಇದು ಹೊಳಿಗೆ ಒಯ್ಲಕತ್ತಾರ ನೋಡ್ರಿ. ಹೊಳಗಿ ಪಾಲ್ಕಿ ಒಯ್ಲಕತ್ತಾರ. ಎಲ್ಲರೂ ಸೇರ್ಕೆಸೇನ್ ಹೋಗ್ಯಾರ. ಮಾಮ ಊರನವ್ರು ಎಲ್ಲರೂ ಕಲ್ತ್ ಕೆಸಿಂದ್ರ ಪಾಲ್ಕಿ ಒಯ್ದಾರ ನೋಡ್ರಿ. ವೀರಭದ್ರೇಶ್ವರ ಪಾಲ್ಕಿ ಹೊಳೆಗಿ. ಇಲ್ಲಿ ಏನೇನ್ ಮಾಡ್ಯಾರ ಏನೇನ್ ಇಲ್ಲ ಇಲ್ಲಿ ಕಂಟಿನ್ಯೂ ಆಗಿ ನೀವು ನೋಡ್ರಿ. ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ದೇವರು ಒಳ್ಳೇದ್ ಮಾಡ್ಲಿ ಎಲ್ಲರಿಗೂ.
ನಿಂದ್ರಲ್ಲ. ಬಲೆ ಹೋಗ, ಹಂಗ ಸಣ್ಣ ಹೋಗಿ ನೀ ಈಸಾಡ್ತಲ್ಲ. 2 ಮಿನಿಟ್ ಅಲ್ಲಿ ಬೇಡ, ಅಲ್ಲಿ ಇದಾವ. ಏಯ್! ಬರ್ಲಿ. ಓ.
ನೋಡ್ರಿ, ನಮ್ಮ ಊರಾಗ ಲೈಟ್ ಹೋಗ್ಯಾವ್ರಿ. ನಾ ಬಂದಾಗ ಹಿಡಿದು ನೋಡಕತ್ತೀನಿ, ಬರೇ ಲೈಟೇ ಲೈಟ, ಲೈಟೇ ಲೈಟ್ ತೆಗಿತಾರೆ. ಎಷ್ಟೋ ಸಲ ಹೇಳಿನ್ರಿ, ಲೈಟ್ ಜಾಸ್ತಿ ತೆಗಿಲಿಕ್ಕೆ ಹೋಗ್ಬೇಡ್ರಿ. ಮನೆನವ್ರಿಗಂತೂ ನಡೀತದ್ರಿ. ಈಗಂತೂ ನಮ್ಮದು ಲ್ಯಾಪ್ಟಾಪ್ ಎಲ್ಲ ಬಂದೇ ಬಿದ್ದ ಸಂತೋಷ್ ಕೆಲಸ ಮಾಡ್ಬೇಕಂತಂದ್ರೆ. ನಮ್ಮದ್ರೆ ಹೆಂಗಾರೆ ಆತದ, ಅಡ್ಜಸ್ಟ್ ನಾವು ಮಾಡ್ಕೊಂಡು ಕೇಸಿಂದ್ರ ಹೋಗ್ತೀವಿ. ಪಾಪ ಅಲ್ಲಿ ರೈತರಲ್ಲಿ ಹೊಲದಾಗ ನೀರು ಬಿಡೋರು, ಅವ್ರ ಪರಿಸ್ಥಿತಿ ಹೆಂಗೆ ಆಲಕತ್ತಿರ್ಬೇಕ್ರಿ ಹೇಳಿ ನೋಡಮ್. ಎಷ್ಟೊಂದು ಸಲ ಹೇಳಿನ್ರಿ ನಾ ಎಲ್ಲರಿಗೆ, ಲೈಟಿನವ್ರಿಗೆ ರೀ, ಲೈಟ್ ತೆಗಿಬ್ಯಾಡ್ರಿ. ಯಾಕಂದ್ರೆ ಹೊಲ್ದಾಗ ಕೆಲಸ ಮಾಡೋರಿಗೆ ಪ್ರಾಬ್ಲಮ್ ಆಗ್ತದ. ಬೇಕಾದ್ರೆ ರಾತ್ರಿ ಹೊತ್ತು ತೆಗೀರಿ, ಇನ್ನ ನಡೀತದ. ಆದ್ರೆ ಹಗಲತ್ ಮಾತ್ರ ಲೈಟ್ ತೆಗಿಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಎಲ್ಲರಿಗೆ ಬಕ್ಕು ಪ್ರಾಬ್ಲಮ್ ಆಗ್ತದ, ಮನೆಯವ್ರಿಗೆ ಆಗಲಿ, ಹೊಲ್ದಾಗ ಇದ್ದವ್ರಿಗೆ ಆಗಲಿ, ಯಾರಿಗೆ ಆಗಲಿ. ಸಿಟಿನಾಗ ಮಾತ್ರ 24 ಗಂಟೆ ಲೈಟ್ ಇರ್ತದ್ರಿ. ನಾನು ಡೆಲ್ಲಿದಾಗೆ ಇರ್ತೀನಿ. ನಿಮ್ಗೆಲ್ಲ ನೀವು ಅಂತೀರಿ ಮತ್ತು ನಂಗೆ ಕಮೆಂಟ್ನಾಗ, ನಂಗೆ ಗೊತ್ತಾ. ಮತ್ತು ನೀವು ಅಂತೀರಿ, ನೀ ಏನು ಇಲ್ಲಿ ಇರ್ತಿ, ಆಮ್ಯಾಗ ಅಲ್ಲಿ ಹೋಗ್ತಿ ಅಂತ ಕೇಸ್. ನಂಗೆ ಗೊತ್ತು, ನಾ ಅಲ್ಲೇ ಹೋಗ್ತೀನಿ ವಾಪಸ್ ಮತ್ತೆ ಅಂತ ಕೇಸಿನ.
ಆದ್ರೆ ಸಿಟಿದಾಗ ಏನು ಹೊಲ ಇರಲ್ಲ, ಏನಿರಲ್ಲ, ಮಣ್ಣಿರಲ್ಲ, ಆದ್ರೆ ಬಿ ಅಲ್ಲಿ 24 ಗಂಟೆ ಲೈಟ್ ಇರ್ತದ. ಹಳ್ಳಿ ಊರಾಗ ಮಾತ್ರ ಲೈಟ್ ತೆಗಿತಾರೆ. ಯಾಕಪ್ಪ ಹಳ್ಳಿ ಊರಾಗ ಇದ್ದವ್ರು ಯಾರು ಮನುಷ್ಯರೇ ಇಲ್ಲ ಏನು? ಹಳ್ಳಿ ಊರಾಗ ಯಾಕೆ ಲೈಟ್ ತೆಗಿತೀರಿ ಹೇಳಿ ನೋಡಮ್ರಿ. ಹಂಗೆ ಮಾಡಬೇಡ್ರಿ, ಜರ ತಾಳ್ಮೆ ಶಕ್ತಿನಿಂದ ಕೆಲಸ ಮಾಡ್ರಿ. ನಾನು ಭಾಳ ತಾಳ್ಮೆ ಶಕ್ತಿಲಿ ಮಾತಾಡಕತ್ತೀನಿ ಎಲ್ಲರಿಗೂ. ಸೊ ದಯವಿಟ್ಟು ಯಾರು ಲೈಟ್ ತೆಗಿಲಿಕ್ಕೆ ಮಾತ್ರ ಹೋಗ್ಬೇಡ್ರಿ. ಬಕ್ಕು ಕೆಲಸಗಳು ಇರ್ತಾವ ಎಲ್ಲರದು, ಹೌದಿಲ್ಲಪ್ಪ? ಬರೇ ಲೈಟೇ ಲೈಟ್ ತೆಗಿತೀರಿ, ಲೈಟೇ ಲೈಟ್ ತೆಗಿತೀರಿ, ಕೆಲಸ ಕಾರ್ಯ ಮಾಡೋರು ಏನು ಮಾಡ್ಬೇಕು ಹೇಳಿ ನೋಡಮ್ಮ. ಬೇಡ, ಚಂದ ಕಾಣಿಸಲಾಗ್ಯದ. ಪ್ಲೀಸ್ ಇನ್ನು ಮುಂದೆ ಲೈಟ್ ಗೀಟ್ ತೆಗಿಲಿಕ್ಕೆ ಹೋಗ್ಬೇಡ್ರಿ. ಏನು ನೋಡಿ, ನನಗೆ ಇವತ್ತು ಭಾಳ ಅಂದ್ರೆ ಭಾಳ ಖುಷಿ ಆಲತ್ತದ. ಎಷ್ಟು ಖುಷಿ ಆಲತ್ತದ, ಎಷ್ಟು ಖುಷಿ ಆಲಕತ್ತದ ಅಂದ್ರೆ ಹೇಳಕ್ಕೆ ಆಲಾರ್ದಷ್ಟು ಖುಷಿ ಆಲಕತ್ತದ. ಎಲ್ಲರೂ ಅಂತಾರೆ ಕೆಟ್ಟ ಸಂಕ್ರಾಂತಿ, ಕೆಟ್ಟ ಸಂಕ್ರಾಂತಿ. ಆದ್ರೆ ನನ್ನ ಲೈಫ್ನಾಗ ಇಷ್ಟೊಂದು ಖುಷಿ ಬಂದಾವ, ಇಷ್ಟೊಂದು ಖುಷಿ ಬಂದಾವ, ಇಷ್ಟೊಂದು ಖುಷಿ ಬಂದಾವ ಅಂತಂದ್ರೆ ನನ್ನ ಮುಖ ನೋಡಿ ನಿಮ್ಗೆ ಗೊತ್ತಾಲತ್ತಿರ್ಬೇಕು, ಅಷ್ಟೊಂದು ಖುಷಿ ಬಂದದ. ನೋಡ್ರಿ, ಈಗ ನಾನು ನಮ್ಮ ನಾದ್ನಿ ಮನೆಗೆ ಊಟಕ್ಕೆ ಹೋಲಕತ್ತೀನಿ. ಬ್ಯಾಡ ಅಂದ್ರೂ ಕೇಳಿದಾಗ ಬಾ ಬಾ ಲತ್ತ ಒಂದು ಸ್ವಲ್ಪ ಬಡ ಬಡ ಹೋಗಿ ಸ್ವಲ್ಪ ಒಂದಿಷ್ಟು ಅನ್ನ ಸಾರು ಉಂಡು ಬರ್ತೀನಿ. ನಮ್ಮ ಮನ್ಯಾಗನು ಜಗ್ಗಿ ಕೆಲಸ ಅವ, ಯಾರ್ದು ಮನಸ್ಸು ಮುರಿಬಾರ್ದಲ್ರಿ. ಸೊ ಅದಕ್ಕೋಸ್ಕರ ಫಟಾಫಟ್ ಹೋಗಿ ಫಟಾಫಟ್ ಬರ್ತೀನಿ, ನಡ್ರಿ ಹೋಗೋ. ನೋಡ್ರಿ, ಫೈನಲಿ ನಾ ನಮ್ಮ ನಾದ್ನಿ ಮನೆಗೆ ಬಂದೀನಿ. ಮೊನ್ನೆ ನೋಡಿರ್ಬೇಕು ಮಂಜಕ್ಕ ಅಂತಂದಲ್ರಿ, ಅವ್ರ ಮನೆಗೆ ಬಂದೀನಿ. ಈಗ ಬರ್ತಾಳೆ ಈ ವಿಡಿಯೋದಾಗ, ಜರ ನಾಚ್ಕೊಲತ್ತ ಬರ್ತಾಳೆ ಈ ವಿಡಿಯೋದಾಗ. ಇದು ನಮ್ಮ ನಾದ್ನಿಯವ್ರ ಮನಿ ಅದ ನೋಡ್ರಿ. ಇದ್ದಿದ್ದಾಗ ಮನುಷ್ಯ ಅಡ್ಜಸ್ಟ್ ಆಗ್ಬೇಕಂತಾರಲ್ರಿ, ಹಂಗದ ನೋಡ್ರಿ. ಇದು ನಮ್ಮ ನಾದ್ನಿ ಮನಿ ಅದ, ಮಂಜಕ್ಕನ ಮನಿ ಅದ ನೋಡ್ರಿ. ಪಟ ಪಟ ತೋರಿಸ್ತೀನಿ ಬರ್ರಿ. ಹಿಂಗದ ನೋಡ್ರಿ ನಮ್ಮ ನಾದ್ನಿಯವ್ರ ಮನಿ. ಎಕ್ದಮ್ ಸಖತ್ತಾಗಿ ಸ್ವೀಟಾಗಿ ಹಳ್ಳಿ ಸ್ಟೈಲ್ ಮನಿಗಳು ನಾವೆಲ್ಲ ಹಿಂಗೆ ಇರ್ತಾವ ನೋಡ್ರಿ. ಹೊರಗೂ ಮಸ್ತ್ ಜಗ್ಗಿ ಜಾಗ ಐತಿ. ಭಾಳ ಸಾವ್ಕಾರ ರೀ ನಮ್ಮ ನಾದ್ನಿ. ಆಮ್ಯಾಗ ಹೇಳ್ತೀನಿ ರೀ, ಸಾವ್ಕಾರ ಯಾರು ಜಾಸ್ತಿ ಬರ್ಲಕ್ ಹೋಗ್ಬೇಡ್ರಿ. <laughs> ನಗತಾಳ ನೋಡ್ರಿ ಈಗ. ಇಲ್ಲ ಹರ ನೋಡ್ರಿ ನಮ್ಮ ನಾದ್ನಿ ಇವರೇ ನೋಡ್ರಿ. ನೋಡ್ರಿ, ಇಲ್ಲಿ ನಮ್ಮವ್ವ ನಮ್ಮ ತಾಟ್ ರೆಡಿ ಮಾಡ್ಯಾರ, ನಮ್ಮ ಅಕ್ಕ ನಮ್ಮ ತಾಟ್ ರೆಡಿ ಮಾಡ್ಯಾರ. ಮಸ್ತ್ ಚಪಾತಿ, ಹೋಳ್ಗಿ, ಸಾರ, ಉದ್ರಬ್ಯಾಳಿ, ಶೇಂಗದಿಂಡಿ, ಇಲ್ಲೆಲ್ಲ ಹೋಳ್ಗಿ ಚಪಾತಿಯನ್ನ ಇಷ್ಟು ಮುಂದೆ ಹೋಗೋರಂಗೆ ಎಲ್ಲ ಮುಂದೆ ಇಟ್ಬಿಟ್ಟ ತಂದು ಎಷ್ಟು ಉಣ್ತಿ ಉಣು ಅಂತ. ಈಗ ಅನ್ನ, ಈಗ ಸಾರ, ಹಾಲ, ಪಲ್ಯ, ಈಗ ಎಲ್ಲ ಇಟ್ಟಾರ ನೋಡ್ರಿ. ಈಗ ಊಟ ಮಾಡ್ತೀನಿ ರೀ. ಏನ್ಲೇ, ಯಾರು ಬಂದಿದ್ದಲ್ಲೇ, ಯಾರ ಬಲ್ಲಿ ಬಂದಿದ್ದಲ್ಲೇ? ಹೆಂಗನ ನೋಡ್ರಿ ಈಗ ರೀ ನಮ್ಮ ನಾದ್ನಿ ಮಗ ರೀ, ಪುಷಣ್ಯ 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 ಪುಷಣ್ಯ. ಅವನಿಗೆ ಪುಷಣ್ಯ ಯಾಕೆ ಇಡ್ತೀರಿ ಅಂತ. ಪುಷಣ್ಯ ಗುಂಡೆ ಗುಚ್ಕಿ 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 ಗುಚ್ಕಿ. ಹೆಂಗನ ನೋಡ್ರಿ. ಡಿಂಗ ಲಕ್ಕ ಲಕ್ಕ ಡಿಂಗ್ ಡಿಂಗ್ ಲಕ್ಕ ಲಕ್ಕ ಡಿಂಗ್. ನೋಡಿ ಡ್ಯಾನ್ಸ್ ಮಾಡ್ತೀವಿ ಇಬ್ರು. ನೀನಾದೇನಾ ನೀನಾದೇನಾ ನಿನ್ನೊಂದಿಗೆ ಈ ಜೀವನ, ಹಿಂಗೆ ಹೇಳ್ತೀವ್ರಿ ನಾ ಇಬ್ರು. ಏನ್ಲೇ ಏನ್ಲೇ? ಅವ್ರ ಮಮ್ಮಿ ನೋಡ್ರಿ ಈಗ ಅವನಿಗೆ ಸ್ನಾನ ಮಾಡ್ಸಕ್ ಹೇಳಾರ ನೋಡ್ರಿ. ಅದಕ್ಕೆ ಬತ್ಲೆ ಮಾಡ್ಯಾಳ ಅವನಿಗೆ ಬತ್ತಲೆ ಮಾಡ್ಯಾಳ್ರಿ. ಬತ್ತಲೆ ಬುರ್ಕ್ಯಾ ಚಡ್ಡಿ ಹರ್ಕ್ಯಾ ಹಂಗ ನೋಡ್ತಾವ ನೋಡ್ರಿ ಈಗ. ಬತ್ಲೆ ಬುರ್ಕ್ಯಾ ಚಡ್ಡಿ ಹರ್ಕ್ಯಾ ಹೆಂಗ್ ನೋಡ್ತಾವ ನೋಡ್ರಿ. ಎಷ್ಟು ಚಂಬ ಐತದ, ಏನ್ ಚಂಬ ಐತದ ಇದು, ಏನ್ ಚಂಬ ಐತದ ಇದು. ಕೂಶ್ ಮರಿ ಕೂಶ್ ಮರಿ. ಇವನ್ ಹೆಸರು ನಾ ಇಟ್ಟಿ ನೋಡ್ರಿ, ಪ್ರಶಾಂತ್ ಅಂತ ಇಟ್ಟೀನ್ರಿ. ಇವನ್ ಹೆಸರು ಹೆಂಗದ ಹೇಳ್ರಿ.
ಕಮೆಂಟ್ದಾಗ ಹೇಳ್ರಿ.
ಹಾ, ಕಮೆಂಟ್ದಾಗ ಹೇಳ್ರಿ. ಹೆಂಗದ ನೋಡ್ರಿ, ಹೆಂಗದ ರೀ ನಮ್ಮ ಹೀರೋ ರೀ. ನನ್ ಮಾತು ಭಾಳ ಧ್ಯಾನ ಕೊಟ್ಟು ಕೇಳ್ತಾ ನೋಡ್ರಿ. ಅವ ಏನೋ ಮಾತಾಡ್ಬೇಕಲ್ಲತ್ತ, ಏನು ಏನು ಏನ್ ಹೇಳ್ಬೇಕಲ್ಲತ್ತಿದಿ, ಏನ್ ಹೇಳ್ಬೇಕಲ್ಲತ್ತಿದಿ, ಏನ್ ಹೇಳ್ಬೇಕಲ್ಲತ್ತಿದಿ? ಗುಂಡೆ ಗುಂಡೆ.
ನೋಡ್ರಿ ನೋಡ್ರಿ, ಅವ ಹೆಂಗ್ ಮಾಡ್ತಾನ ನೋಡ್ರಿ, ಹೆಂಗ್ ಮಾಡ್ತಾನ ನೋಡ್ರಿ, ಹೆಂಗ್ ಮಾಡ್ತಾನ ನೋಡ್ರಿ. ಈಗ ಊಟ ಎಲ್ಲ ಮುಗಿಸ್ಕೊಂಡೆವು. ಇಬ್ರು ನಾದ್ನಿ ಮನಿ ನಿಂತ ಊಟ ಬಂದಿತ್ತು, ಒಬ್ಬರ ಮನೆಗೆ ಕೂತ್ ಉಂಡೆವು, ತಿಂದೆವು. ಮಸ್ತ್ ಸಖತ್ತಾಗಿ ಹೊಟ್ಟೆ ಫುಲ್ ಪ್ಯಾಕ್ ಆಗ್ಯದ. ಈಗ ನಾವು ನಮ್ಮ ಮನೆಗೆ ಹೊಂಟಿವಿ ನೋಡಿಲ್ಲ ಚಿಕ್ಕು ಮಿಕ್ಕು? ಮಸ್ತ್ ಅನ್ನಿಸ್ತಲ್ಲ? ಪುಷಿನೇ ಪುಷಿನೇ ಅನ್ನೋ ಚಿಕ್ಕ ನಮಗ್ ಭಾರಿ. ಸ್ನಾನಕ್ಕೆ ರೆಡಿ ಆಗಿದವ ಮಗ ಅವ. ಬತ್ಲೆ ಬುರ್ಕ್ಯಾ ಪಾಪೇನ್ ತಮ್ಮ ಅವ. ನೋಡ್ರಿ, ಈಗ ನಾವು ನಮ್ಮ ಕಾಕೋರ್ ಮನಿಗೆ ಹೊಂಟಿವಿ. ಮಸ್ತ್ ಅನ್ನತ್ತ ಏಕ್ದಮ್ ಟೇಷನ್ದಾಗ ಖಾರ, ಬ್ರೆಡ್, ಬಿಸ್ಕಿಟ್, ಚಾಕ್ಲೇಟ್ ಎಲ್ಲ. ಯಾಕಂದ್ರೆ ಅವ್ರ ಮನ್ಯಾಗ ಭಾಳ ಸಣ್ಣ ಪರಗಳವ, ಅವ್ರ ಮನ್ಯಾಗ ಸಣ್ಣ ಪರಗಳು, ಅವರಿಗೆಲ್ಲ ತಗೊಂಡು ಹೋಗ್ಲಕತ್ತೀವಿ ನೋಡ್ರಿ. ಈಗ ಚಿಕ್ಕು ಮಿಕ್ಕು ನೋಡ್ರಿ, ಈಗ ಸುಲ್ಗೈ ತಗೊಂಡು ಹೆಂಗೆ ಹೊಂಟಾರ ನೋಡ್ರಿ. ಈಗ ಶ್ರೀ, ಹೆಂಗೆ ಅನ್ಸ್ಲತ್ತ ಮಾವ ಅತ್ತಿ ಮನಿಗೆ ಹೋಗ್ಲಕತ್ತೀವಿ? ಅಲ್ಲಿ ನೋಡ, ಅಲ್ಲಿ ನೋಡ. ಈ ಮೂರು ಮಂದಿ ಹೆಂಗ್ ಕೂತಾರ ನೋಡ್ರಿ ನಮ್ ಕಾಕೋರ್ ಮನ್ಯಾಗ. ಭಾಳ ಖುಷಿ. ಹೆಂಗ್ ಅನ್ಸ್ಲತ್ತ ಚಿಕ್ಕು ಮಿಕ್ಕು ನನ್ನ ಮನ್ಯಾಗ? ಶ್ರೀ, ನಿನಗೆ ಹೆಂಗ್ ಅನ್ಸ್ಲತ್ತ ಅತ್ತಿ ಮಾವನ್ ಮನ್ಯಾಗ? ನಾಚಿಕೆ ಹೊಂಟದೇನ್? ಐ, ಎಟ್ ನಾಚ್ಕೊಲತ್ತಾನ ನೋಡ್ರಿ. ಏನು ಹೊಸ್ದಾಗ ಮದ್ವೆ ಆಗ್ ಬಂದಾಗ ನಾಚ್ಕೊಂಗ್ ನಾಚ್ಕೊಲತ್ತಾನ. ನಮ್ ತಮ್ಮ ನೀರ್ ಕೊಡ್ಲತ್ತ ನೋಡ್ರಿ. ಫುಲ್ ಸೇವಾ ಜೀಜುದು. ಓಹೋ, हम पी के आए. क्या पी के आए? देखो ये शक्ल, ಯಾಕೋ ನಿನ್ ಮುಖ ಯಾಕೆ ತೋರ್ಸಲಾಗಿದಿ? ನಾಚಿಕೆ ಹೊಂಟದ. ಯಾವ ಹುಡುಗಿ ಲೈನ್ ಹೊಡ್ದಾಳ? ಮೇಕಪ್ ಆಗಿಲ್ಲ, ಮೇಕಪ್ ಆಗಿಲ್ಲ ಅಂತ ನೋಡ್ರಿ ಅವ. ಹುಡುಗ ನೋಡಕ್ ಬಂದೀವ್ರಿ. ಹುಡುಗ ಚಾ ಕೊಡ್ಲಕತ್ತ ನೋಡ್ರಿ. ಎಲ್ಲಾರು ಹುಡುಗಿ ನೋಡಕ್ ಬಂದಾಗ ಹುಡುಗಿ ಚಾ ಕೊಟ್ರಿ, ಇಲ್ಲಿ ಹುಡುಗ ಚಾ ಕೊಡ್ಲಕತ್ತಾನ್ರಿ. ಬರ್ರಿ, ಎಲ್ಲರೂ ಚಾ ಕುಡಿಯಮ್ರಿ. ಹುಡುಗ ನಾಚ್ಕೊಲತ್ತನ್ರಿ, ಪಬ್ಲಿಕ್ ಮಾಡ್ಬೇಡಲತ್ತನ್ರಿ ಹುಡುಗ ರೀ. ಹೆಂಗಾಗ್ಯಾರ್ರಿ ಸಂತೋಷ್ ಅವ್ರಿ? ಆ ಹಳೆ ಮಾಡ್ಯಾನ್ರಿ. ಆ ಸಾಲ ಮಾಡ್ಯಾನ ಸಾಲ. ಹೆಂಗಾಗ್ಯದ ಮಿಕ್ಕು? ಆ ಚಂದಾಗ್ಯದ. ಫ್ರೆಂಡ್ಸ, ಈಗ ಬೂಸ್ಟ್ ಕುಡಿಯೋದಾಯ್ತು, ಮತ್ತು ಗುಲಾಬ್ ಜಾಮೂನ್ ತೊಗೊಂಬಂದಾರಿ, ಮತ್ತು ಜಾಪಳಕಾಯಿ ಕಟ್ ಮಾಡಿದ್ ತಿಂದೇವ್ರಿ ನಾವೆಲ್ಲರೂ ಕಲ್ತು. ಇಲ್ಲಿ ಅಳಿಯ ಬಂದಾನಂತ ಅತ್ತಿ ಮಾವ ಎಷ್ಟ್ ಸೇವಾ ನಡ್ದದ. ಹಾ, ಜಮಾಯ ಇಸ್ಕೊಂಡ್ ಕತ್ರಾ ಚಾಲೀಸ್ ಕೆವಂಚು ಮನ್ तो आता की कोई गुलाब जामुन दिने का तम कोई काई रे? ಆ ಇವನೇ ನೋಡ್ರಿ, ಎಲ್ಲ ಹಾಯ್ಕೊಂಡ್ ಹಾಯ್ಕೊಂಡ್ ಹೊಂಟಾನ್ ಜೀಜು ಜೀಜು ಅನ್ಕೋತ. ನಾ ಬಂದಾಗ ನನಗ್ ಕೊಟ್ಟಿಲ್ಲ ನೋಡ್ರಿ. ಇವ ಸಂತೋಷ್ ಬಂದಾಗ ಎಲ್ಲ ಕೊಡ್ಲಕತ್ತಾರ ನೋಡ್ರಿ. ಪಾರ್ಶಾಲಿಟಿ ನಡ್ಸ್ಯಾರ ನೋಡ್ರಿ ಇವ್ರು. ನೋಡ್ರಿ, ನಾವು ನಮ್ಮ ಕಾಕೋರ್ ಮನೆಗೆ ಹೋಗಿ ಬಂದೆವು. ಮಸ್ತನತ ಶಿಸ್ತನತ ಊಟ ಗಿಟ ಎಲ್ಲ ಮುಗಿಸ್ಕೊಂಡೆವು. ಬಟ್ ಸಂತೋಷ್ ಅಂದ್ ವರ್ಕ್ ಫ್ರಮ್ ಹೋಮ್ ಇತ್ತಲ್ಲ, ಸೊ ಸಂತೋಷ್ ಅವ್ರ ಮನೆಗೆ ಬಂದ್ಬಿಟ್ರು. ಚಾ, ಬರೀ ಚಾ ನಾಷ್ಟ ಮಾಡ್ಕೇಸಿಂದ್ರ ಅವ್ರು ಬಂದ್ಬಿಟ್ರು. ನಾ ನಮ್ಮ ಸಣ್ಣ ಕಾಕ ಮನೆಗೆ, ದೊಡ್ಡ ಕಾಕ ಮನೆಗೆ, ನಮ್ದು ಎಷ್ಟು ಕಾಕ ಬಾಬಾದವ್ರ ಅವ್ರೆಲ್ಲರ ಮನೆಗೆ ಹೋಗಿ, ನಮ್ಮ ಅತ್ತಿದವ್ರ ಮನೆಗೆ ಹೋಗಿ ಎಲ್ಲ ಚಾ ನಾಷ್ಟ ಊಟ ಎಲ್ಲ ಮುಗಿಸ್ಕೊಂಡು ಜಸ್ಟ್ ಮನೆಗೆ ಬಂದ್ವಿ ನೋಡ್ರಿ. ಎಲ್ಲರಿಗೆ ಬ್ಲಾಗ್ನಾಗ ನಾ ತೊಗೊಂಡಿಲ್ಲ, ನೋಡಮ್ರಿ, ನೆಕ್ಸ್ಟ್ ಟೈಮ್ ತೊಗೊಂಡ್ರೆ ತಗೋತೀನಿ, ಹಾಗೇನಿಲ್ಲ. ಪಾಪ ನೋಡಿ, ಸ್ಟಾರ್ಟಿಂಗ್ ಯಾರು ಜರ ಕ್ಯಾಮ್ರಾ ಫ್ರೆಂಡ್ಲಿ ಇರಾರಲ್ರಿ, ಸೊ ಅದಕ್ಕೆ ಅವ್ರಿಗೆ ಯಾರಿಗೆ ಜಾಸ್ತಿನ ತಗೋಲಿಲ್ಲ. ಇವರು ಪಲ್ಲವಿ ಅವ್ರ ಮಮ್ಮಿ ಪಾಪ ಅಂದ್ರೆ ಆಸ್ it is ಯಾವಾಗ ಭೀ ಬರ್ತಾರೆ, ಅವ್ರು ಫುಲ್ ಸಪೋರ್ಟರ ನನಗೆ ಯಾವಾಗ ಭೀ. ಸೊ ಅವ್ರಿಗೂ ಬರ್ಲಕ್ಕೆ ಸ್ವಲ್ಪ ಟೈಮ್ ಆತ, ಅವ್ರನ್ನೂ ಸಪೋರ್ಟ್ ಮಾಡ್ತಾರೆ, ಬಟ್ ಅವ್ರಿಗೂ ಬರ್ಲಕ್ಕೆ ಸ್ವಲ್ಪ ಟೈಮ್ ಆತದ. ವೇಟ್ ಮಾಡ್ರಿ ಎಲ್ಲರೂ. ಎಲ್ಲರೂ ಕೇಳ್ತೀರಿ, ನಿನ್ನ ತವ್ರ ಮನಿ ಎಲ್ಲದ, ನನ್ನ ತವ್ರ ಮನಿ ಅದ, ನಿನ್ನ ತವ್ರ ಮನಿ ಎಲ್ಲದ ಅಂತ. ಸೊ ನನಗೂ ತವ್ರ ಮನಿ ಅನ್ನೋದು ಅದ. ಈಗ ತವ್ರ ಮನಿ ಇರ್ಲಾರ್ದೆ ಕಾಕಾ ಬಾಬಾ ಮನಿಗೆ ಹೋಗ್ತೀನಿ ಏನ್ರಿ ನಾ? ಹೌದಿಲ್ಲ? ಸೊ ನನಗೂ ಒಂದು ತವರ ಮನಿ ಏನದದ, ನನಗೂ ಅಣ್ಣ ತಮ್ಮ ಅದಾರ, ನನಗೂ ತಂಗಿ ಹಳ, ನನಗೂ ತಂದೆ ತಾಯಿ ಹರ.
ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಮಮ್ಮಿ ಪಪ್ಪಾಗ ನಾ ದೊಡ್ಡ ಮಗಳು ನಾನೇ ಇದ್ದೀನಿ ರೀ. ಇನ್ನ ಮೂರು ಜನ ಹರ, ನಂಗೆ ಇಬ್ಬರು ತಮ್ಮ ತಂಗಿ ಹರ. ಸೊ ಹಿಂಗದ ನೋಡ್ರಿ. ಎಲ್ಲರೂ ಕೇಳ್ತೀರಿ, ನಿಮ್ಮ ತವ್ರ ಮನಿನೇ ತೋರ್ಸಲ್ರಿ, ನಿಮ್ಮ ಮಮ್ಮಿ ಪಪ್ಪಾಗೆ ಹೇಳಲ್ರಿ. ಟೈಮ್ ಬರಲಿ ರೀ, ಎಲ್ಲ ಹೇಳ್ತೀನಿ, ಎಲ್ಲ ಮಾಡ್ತೀನಂತ. ಅದಕ್ಕೊಂದು ಟೈಮ್ ಟೇಬಲ್ ಬಂದಾಗೆ ಆ ಮಾತಿಗೆ ಒಂದು ಗತ್ತು ಅನ್ನೋದು ಇರ್ತದ್ರಿ, ಅದಕ್ಕೊಂದು ಮರ್ಯಾದೆ ಅನ್ನೋದು ಇರ್ತದ್ರಿ. ಸೊ ಅದಕ್ಕೆ ಸ್ವಲ್ಪ ವೇಟ್ ಮಾಡಕತ್ತೀನಿ. ಆ್ಯಂಡ್ ಭಾಳ ಜನ ಅಂತೀರಿ, ನಿಮ್ಮ ಮನೆ ಹಿಂಗೆ ಕದ, ಮನಿಯ ಕಟ್ಸಲ್ಲಾಗಿರತ್ತ. ಈ ಮನಿ ಹಿಂಗೆ ಆಲಕ್ಕೆ ಕಾರಣ ನಾನು ಸಂತೋಷ, ಓಕೆನಾ? ಯಾವಾಗ ಭೀ ನಾ ಮಾರಿ ಮುಂದೆ ಹೇಳ್ತೀನಿ, ನಂಗೆ ನಮ್ದು ಹಂಗಿಲ್ಲ, ಮುಖ ನೋಡಿ ಮೊಳ ಹಾಕೋದಿಲ್ಲ, ಇವ್ರು ಅವ್ರದ್ದು ಅಷ್ಟದ, ಇವ್ರದ್ದು ಹಿಂಗದ, ಹಂಗಿಲ್ಲ. ನಮ್ಮಿಂದದ ಅಂದ್ರೆ ನಮ್ಮಿಂದೇ ಅದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ ನಾ ರೀ. ಹಿಂಗದ ಪಾಲಿಸಿ. ಸೊ ಭಾಳ ಖುಷಿ ಆಯಿತು, ಇಷ್ಟು ದಿನ ಆದ್ಬೇಕು ಅವ್ರು ಎಲ್ಲರ ಮನೆಗೆ ಹೋದ. ಎಲ್ಲದಕ್ಕೆ ಕಾರಣ ನಮ್ಮ ಕಾಕಾನೇ, ಮೈಸೂರು ಕಾಕ. Thank you so much. ನಿನ್ನಿಂದ ನನಗೆ ಎಲ್ಲರೂ ಇಷ್ಟೊಂದು ಕರ್ಲಿಕತ್ತಾರ, ಇಷ್ಟೊಂದು ಪ್ರೀತಿ ಮಾಡ್ಲತ್ತಾರ, ಇಷ್ಟು ನಿನ್ನಿಂದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. And thank you so much. ನೀವೆಲ್ಲರೂ ನಂಗೆ ಇಷ್ಟು ಪ್ರೀತಿ, ಅಭಿಮಾನ, ವಿಶ್ವಾಸ ನಿಂತ ನಿಮ್ಮ ಮನೆಗೆ ಕರೆದ್ರಿ, ಉಣಿಸ್ರಿ, ತಿನ್ನಿಸ್ರಿ, ಕಳಿಸ್ರಿ. ಹಾಂ, ನಾ ತಪ್ಪು ಮಾಡಿ, ನಾ ತಪ್ಪು ಮಾಡಿಲ್ಲ ಅಂತೇನು ಹೇಳಕತ್ತಿಲ್ಲ. ಬಟ್ ನಿಮ್ಮೆಲ್ಲರ ಮನ್ಸಿಗೆ ನಾ ನೋಯ್ಸಿನಲ್ಲ, ಅದಕ್ಕೆ ವಿಡಿಯೋದಾಗೆ ಸಾರಿ ಕೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲೋ ಒಂದು ಕಡೆ ನಿಮ್ಮೆಲ್ಲರ ಮನ್ಸಿಗೆ ನಾ ಭಾಳ ನೋಯಿಸಿದಂತ ಕೇಸ ನೀವೆಲ್ಲರೂ ಅಂದ್ರೆ ನಿಮ್ಮ ಕನಸು ಭಾಳ ಇದ್ದು ಅಂದ್ರೆ ಎಲ್ಲರೂ. ಸೊ ನಿಮ್ಮ ಕನಸು ಎಟ್ಟ ಹಾಳು ಮಾಡಿನಲ್ಲ, ಇನ್ನು ಮುಂದೆ ನಾ ಎಲ್ಲ ನನಸು ಮಾಡಿ ತೋರಿಸ್ತೀನಂತ. ನಾ, ನನ್ನ ಗಂಡ, ನನ್ನ ಮಕ್ಕಳು, ನೀವೆಲ್ಲರೂ ಅಂದ್ರೆ ನಿನ್ನ ಮಕ್ಳಿಗೆ ಚಲೋ ಓದಿಸು, ಬರಸು, ಒಳ್ಳೆ ವಿದ್ಯಾ ಬುದ್ಧಿ ಕೊಟ್ಟು ಒಳ್ಳೆ ವ್ಯಕ್ತಿ ಮಾಡಂತ. ಸೊ ಇದು ಮಾತ್ರ ಪಕ್ಕಾ ಮಾಡ್ತೀನಿ. ಮೊದಲೇನಾಗ್ಯದ ಹೋಗ್ಯದ ಅದು ಎಲ್ಲ ಬಿಟ್ಟು ಮುಂದೆ ಬರೋಂಥ ದಿನಗಳದಾಗ ಹ್ಯಾಪಿ ಹ್ಯಾಪಿ ಇರ್ತೀನಿ. ಹಾಂ, ನೀವೆಲ್ಲರೂ ಅಂದ್ರೆ ಸಂತೋಷಕ್ಕೆ ಭಾಳ ಚಂದನ ಅಂತಂದ್ರೆ ಅದಕ್ಕೆ ಅದು ಕೇಳಿ ನಂಗೆ ಇನ್ನೂ ಜಾಸ್ತಿ ಖುಷಿ ಆಯ್ತು ನೋಡಿ. ಎಲ್ಲಕ್ಕಿಂತ ಜಾಸ್ತಿ ಆಯ್ತು ಅದು ಕೇಳೇ ನನಗೆ ಖುಷಿ ಆಗ್ಯದ ನೋಡಿ. ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತೊಮ್ಮೆ Ambika Santosh kutumbaದ ಕಡೆ ನಿಂತ ಬರ್ರಿ. ಎಲ್ಲ ಈಗ ನಮ್ಮ ಅತ್ತಿನ ಮಾಮಗನು ಕುಸ್ರಾಳ್ ಹಂಚ್ಲಕತ್ತೀವಿ. ನಿಮ್ಗೂ ನಮ್ ಕುಟುಂಬದ ಕಡೆ ನಿಂತ ಈಗ ಎಲ್ಲರೂ ಕುಸ್ರಾಳ್ ತಗೋರಿ ಈಗ ರೀ.
ನಂಬಿ ತಗೋರಿ, ಜಾಸ್ತಿ ಅದ.
ಹಾ, ಅಲ್ಲ, ಅಲ್ಕೊ.
ಹಿಡೀರಿ, ನಮ್ದು ಬಾಯಾಗ ಹಿಡಿ.
ಈಗ ಕೊಟ್ಟು ನಮಸ್ಕಾರ ಮಾಡ್ಬೇಕು.
ಆಯ್ತು.
ಬಿಡು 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 ಸರ್. ನೀ ಹಿಡಿಯೋ ನಿನ್ಗ್ಯಾರು.
ನೀನು ಆಯ್ತು ಕೊಡು, ನೀನು ಆಯ್ತು ಕೊಡು. ಏಯ್. ನಮಸ್ಕಾರ ಮಾಡ್ಬೇಕು, ಹಂಗೆ ಕೊಟ್ಟು ನಮಸ್ಕಾರ ಮಾಡ್ಬೇಕು.
ನೀನ್ ಬಿಡು.
ಚಂದ ಒಳ್ಳೆ ಜ್ಞಾನ ಬುದ್ಧಿ ಬರ್ಲಿ ಅಂತ ಆಶೀರ್ವಾದ ಮಾಡ್ರಿ ನಿಮ್ ಮಗನಿಗ್ರಿ.
ಮಾಡೋ ನಮ್ದೇನೆ.
ಈಗ ತಗೋ.
आपको भी देना है?
ಈಗ ಇನ್ನೊಂದು ತಗೋರಿ.
चलो भाई, चलो चलो चलो, लाइन से लगो।
ಎಲ್ಲರಿಗೂ ಒಳ್ಳೆ ಬುದ್ಧಿ ಬರಲಿ.
ಈಗ
ಮಿಕ್ಕಿಗ್ರೆ ಜಾಸ್ತಿ. Double double double.
ಚಂದಿರು, ಬರೋ ವರ್ಷಿನ ತನ ಹಿಂಗೆ ಇರ್ಲಿ.
2025 में ना GTA 5 game आएगा।
ನೋಡ್ರಿ, ಹಿಂಗ ಅದ ನೋಡ್ರಿ. ಈಗ ಸಂಕ್ರಾಂತಿ ಹಬ್ಬ ಮುಗೀತು, ನಾಯಿ ಕರೀದ ಚಂದ ಚಿಕನ್ ಮಟನ್ ಮಾಡಿ ಉಂಡು ಎಲ್ಲರೂ ಮಕ್ಕೊಂಡ್ಬಿಡಮ್ರಿ ನಾಯಿಗೆ.
ನಾಳೆಗೆ ಬಿರಿಯಾನಿ ಮಮ್ಮ.
ಈಗ ಬಿರಿಯಾನಿ ಅಂತ ನೋಡ್ರಿ ಈಗ ಅವ್ರಿಗೆ.
ಚೌಡಾಪುರದಾಗ ಬ್ಲಾಗ್, ಚೌಡಾಪುರದವ್ರ ಬ್ಲಾಗ್ ನೋಡತ್ತೀರಿ ನೋಡ್ರಿ, ನಾಯಿ ಚೌಡಾಪುರದಾಗ ಪಾರ್ಟಿ ಅದ. ಹಬ್ಬ ಸ್ಪೆಷಲ್ ನೋಡ್ರಿ. ಇಲ್ಲಿ ಹೋಳಿಗೆ ಅದ, ಬ್ಯಾಳಿ ಹೋಳಿಗೆ ಮಾಡೀವ್ರಿ, ಮತ್ತಂದ್ರೆ ಶೇಂಗಾದ ಹೋಳಿಗೆ ಮಾಡೀವಿ. ಏನಲ್ಲಿ ಬೊಕ್ಕಳಸು ಅತ್ತಿಯವ್ರ ಆರಾಕ್ಯಾರ, ಸುಮ್ಮಂದ್ ಎರಡು ಇಟ್ಟಿನಿ ಇಲ್ಲಿ. ಮತ್ತ ಚಪಾತಿ, ಈಗ ಸಜ್ಜಿ ರೊಟ್ಟಿ, ಮತ್ತ ಗಟ್ಬ್ಯಾಳಿ, ಈಗ ಎಣ್ಣೆ ಬದ್ನಿಕಾಯಿ ಪಲ್ಯ, ಮತ್ತ ಚಿತ್ರಾನ್ನ, ಮತ್ತಂದ್ರ ಸಾರು. ಇವತ್ತಿನ ಸ್ಪೆಷಲ್ ಅಡ್ಗೆ ಇದೇ ಅದ ನೋಡ್ರಿ ಹಬ್ಬದು. ಬೆಳಗ್ಗೆನು ಈಗ ಇದೇ ಉಂಡಿವಿ, ಈಗನು ಇದೇ ಅದ ರೀ. ಮತ್ತ ಅಲ್ಲಿ ದೇವ್ರ ಪ್ರಸಾದ್ ತಗೊಂಬಂದಿರಿ ನಮ್ಮ ಮಾಮ, ಶೀರಾ, ಮೊಸರನ್ನ, ಚಿತ್ರಾನ್ನ ಇದನ್ನು ಅದ ನೋಡ್ರಿ ಅಲ್ಲಿ ದೇವ್ರ ಪ್ರಸಾದ್ ರೀ. ನಾ ನಮ್ಮ ಕಾಕೋರ್ ಮನೆಗೆ ಹೋಗಿದ್ದೆ, ನಮ್ಮ ಅತ್ತೆಯವ್ರು ಎಲ್ಲ ಹಂಗೆ ತೆಗೆದು ಇಟ್ಟಾರ ನೋಡ್ರಿ, ಯಾರೂ ಉಂಡಿಲ್ಲ. ನಾ ಸಂತೋಷ್ ಚಿಕ್ಕು ಮಿಕ್ಕು ಹೋಗೇ ಬಿಟ್ಟಿವಿ, ಪಾಪರೆಲ್ಲ ಉಣ್ಬೇಕು ಹೇಳು. ಇದು ಇವತ್ತಿಂದು ಊಟ ಅದ ನೋಡ್ರಿ. ಮತ್ತೆ ಮಸ್ತ್ ಅದ, ಶಿಸ್ತನತ ಸಖತ್ತಾಗಿ ಊಟ ಅದ ನೋಡ್ರಿ. ಬಾಯಾಗ ಅವು ಕುಸ್ರಳವ ಹೇಳಕ್ನು ಬರಲ್ಲ ಚಂದ ನನಗೆ. ನೋಡ್ರಿ, ನಮ್ದು ಮಸ್ತನತ ಹಬ್ಬದ ಊಟ ನಡ್ದದ ನೋಡ್ರಿ. ಬದ್ನಿಕಾಯಿ ಪಲ್ಯ, ಚಪಾತಿ. ಹೆಂಗಾಗ್ಯ ಶ್ರೀ? ಮಸ್ತ್ ಆಗ್ಯದ. ಚಿಕ್ಕು, ಸಂತೋಷ, ನಾ ಮತ್ತ ಈಗ ರೀ ನಮ್ಮ ಅತ್ತಿ, ನಾವೆಲ್ಲರೂ ಕಲ್ತ್ಗೆಸ ಊಟ ಮಾಡ್ತೀವಿ ನೋಡ್ರಿ. ಸಾರ್ ನೋಡ್ರಿ, ನಂಗೆ ಇಷ್ಟನ. ನಮ್ಮ ಅತ್ತಿ ಪೂರ ಬೊಗಣಿನೇ ನನ್ನ ಮುಂದೆ ಇಟ್ಬಿಟ್ಟಾರ ನೋಡ್ರಿ. ನಮ್ಮ ಅತ್ತಿ ಹಿಂಗೆ ಮಾಡಕತ್ತಾರ. ನಾವೆಲ್ಲರೂ ಕಲ್ತಿಗ ಊಟ ಮಾಡ್ತೀರಿ. ಮಾಮವ್ರದ್ದು ಐತು ಸ್ವಲ್ಪ, ಈಗ ನಾವು ಊಟ ಮಾಡತ್ತೀವಿ ನೋಡ್ರಿ. ಬರ್ರಿ, ಎಲ್ಲರೂ ಊಟ ಮಾಡಮ್ ಇಲ್ಲ.